ಉತ್ತರ ಪ್ರದೇಶದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ ಬಳಿಕ ಇದೀಗ ಯೋಗಿ ಆದಿತ್ಯನಾಥ್ ರವರ ಸರ್ಕಾರ ಹೊಸದೊಂದು ಕಠಿಣವಾದ ಕಾನೂನನ್ನ ಜಾರಿಗೆ ತಂದಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಇದು ಧರ್ಮ ರಕ್ಷಣೆಯ ಕುರಿತಾಗಿ ಜಾರಿ ಮಾಡಲಾಗಿರುವಂತಹ ಒಂದು ಕಾಯ್ದೆ. ಇನ್ನು 2021ರಲ್ಲಿ ಯೋಗಿ ಆದಿತ್ಯನಾಥ್ ರವರು ಮೊಟ್ಟ ಮೊದಲ ಬಾರಿಗೆ ಉತ್ತರ ಪ್ರದೇಶದಲ್ಲಿ ಮತಾಂತರ ನಿಷೇಧ ಕಾಯ್ದೆಯನ್ನ ಜಾರಿಗೊಳಿಸಿದ್ರು. ಇನ್ನು ಈ ಕಾಯ್ದೆಗೆ ಇವತ್ತಿನ ವಿಧಾನಸಭೆಯ ಅಧಿವೇಶನದಲ್ಲಿ ತಿದ್ದುಪಡಿಯನ್ನ ತರಲಾಗಿದೆ ಉತ್ತರ ಪ್ರದೇಶದಲ್ಲಿ. ಇನ್ನು ಮತಾಂತರ ನಿಷೇಧ ಕಾಯ್ದೆ ಏನು ಅಸ್ತಿತ್ವದಲ್ಲಿದೆ ಉತ್ತರ ಪ್ರದೇಶದಲ್ಲಿ, ಆ ಪ್ರಕಾರ ಇದೀಗ ಮತಾಂತರವನ್ನ ಮಾಡುವಂತಹವರಿಗೆ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಇದೆ. ಆದ್ರೆ ಇದೀಗ ಕಾನೂನು ಬಾಹಿರವಾಗಿ ಯಾರು ಮತಾಂತರವನ್ನ ಮಾಡ್ತಾರೆ ಅವರಿಗೆ ಇನ್ನು ಮುಂದೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗುತ್ತೆ ಎನ್ನುವಂತಹ ತಿದ್ದುಪಡಿಯನ್ನ ತಂದಿದ್ದಾರೆ ಈ ಮಸೂದೆಗೆ. ಯೋಗಿ ಆದಿತ್ಯನಾಥ್ ರವರು ತೆಗೆದುಕೊಂಡಿರುವಂತಹ ಈ ಒಂದು ದಿಟ್ಟ ನಿರ್ಧಾರ ಧರ್ಮ ರಕ್ಷಣೆಯ ಸಲುವಾಗಿ ಇದು ಉತ್ತರ ಪ್ರದೇಶಾದ್ಯಂತ ಭಾರಿ ಸಂಚಲನವನ್ನ ಮೂಡಿಸಿದೆ. ಇನ್ನು ತಿದ್ದುಪಡಿಯಾದಂತಹ ಈ ಕಾಯ್ದೆಯಲ್ಲಿ ಏನೇನಿದೆ ಎನ್ನುವಂತ, ಯಾವ್ಯಾವ ಅಂಶವನ್ನ ಒಳಗೊಂಡಿದೆ ಈ ತಿದ್ದುಪಡಿಯಾದಂತಹ ಕಾಯ್ದೆ ಎನ್ನುವಂಥದ್ದನ್ನ ನೋಡೋದಾದ್ರೆ, ಮೊದಲಿಗೆ 7 ವರ್ಷಗಳ ಕಾಲ ಇದ್ದಂತಹ ಈ ಶಿಕ್ಷೆ, ಮತಾಂತರ ಕಾನೂನು ಬಾಹಿರವಾಗಿ ಮತಾಂತರ ಯಾರು ಮಾಡ್ತಾರೆ ಅವರಿಗೆ 7 ವರ್ಷಗಳ ಕಾಲ ಶಿಕ್ಷೆ ವಿಧಿಸಲಾಗ್ತಾ ಇತ್ತು. ಆದ್ರೆ ಇದೀಗ ತಿದ್ದುಪಡಿಯಾದಂತಹ ಕಾಯ್ದೆಯಲ್ಲಿ 14 ವರ್ಷ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಅಂದ್ರೆ ಜೀವಾವಧಿ ಶಿಕ್ಷೆಗೆ ಏರಿಸಿದ್ದಾರೆ ಯೋಗಿ ಆದಿತ್ಯನಾಥ್ ರವರು ಈ ತಿದ್ದುಪಡಿಯ ಮೂಲಕ. ಇನ್ನು ಮತಾಂತರಗೊಂಡವರು ಅಂದ್ರೆ ಮೊದಲಿಗೆಲ್ಲ ಏನು ಒಂದು ರೂಲ್ಸ್ ಇತ್ತಂದ್ರೆ, ಅಕ್ರಮವಾಗಿ ಯಾರು ಮತಾಂತರವನ್ನ ಮಾಡ್ತಾರೆ ಅವರ ವಿರುದ್ಧ ಮತಾಂತರಗೊಂಡವರು ಮತ್ತು ಮತಾಂತರಗೊಂಡವರ ಕುಟುಂಬಸ್ಥರು ಮಾತ್ರ ದೂರನ್ನ ನೀಡೋಕೆ ಅವಕಾಶ ಇತ್ತು. ಆದ್ರೆ ಈಗ ಹಾಗಲ್ಲ. ಮತಾಂತರ ಆಗ್ತಾ ಇದೆ ಎನ್ನುವಂತಹ ಕುರಿತಾಗಿ ದೂರನ್ನ ಯಾರು ಬೇಕಾದ್ರೂ ಕೊಡ್ಬೋದು, ಯಾರಾದ್ರೂ ನೋಡಿದವರು ಕೂಡ ಕೊಡ್ಬೋದು, ಅಥವಾ ಯಾರಿಗೆ ಇನ್ಫಾರ್ಮೇಶನ್ ಸಿಗತ್ತೆ ಅವರು ಕೂಡ ರಿಪೋರ್ಟ್ ಮಾಡ್ಬೋದು ಪೊಲೀಸರಿಗೆ ಎನ್ನುವಂತಹ ಅಂಶವನ್ನ ಈ ತಿದ್ದುಪಡಿಯಾದಂತಹ ಕಾಯ್ದೆಯಲ್ಲಿ ಹೇಳಲಾಗಿದೆ. ಈ ತಿದ್ದುಪಡಿಯಾಗಿರುವಂತಹ ಕಾನೂನಿನಲ್ಲಿ ಯಾರು ಅಕ್ರಮವಾಗಿ ಮತಾಂತರವನ್ನ ಮಾಡ್ತಾರೆ ಅವರಿಗೆ ಬೇಲ್ ಸಿಗೋದು ಅಂದ್ರೆ ಜಾಮೀನು ಸಿಗೋದು ಕೂಡ ತುಂಬಾ ಕಷ್ಟಕರ. ಇನ್ನು ಈ ಲವ್ ಜಿಹಾದ್ ಏನ್ ನಡೀತಾ ಇದೆ ಉತ್ತರ ಪ್ರದೇಶ ಹಾಗೆ ಉತ್ತರ ಭಾರತಾದ್ಯಂತ ಲವ್ ಜಿಹಾದ್ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇದನ್ನ ಗಮನದಲ್ಲಿಟ್ಟುಕೊಂಡು ಯೋಗಿ ಆದಿತ್ಯನಾಥ್ ರವರು ಈ ಸ್ಟೆಪ್ ಅನ್ನ ತಗೊಂಡಿದ್ದಾರೆ. ಇನ್ನು ಲವ್ ಜಿಹಾದ್ ಕೇಸ್ಗಳಿಗೂ ಈ ಏನು ತಿದ್ದುಪಡಿ ಕಾಯ್ದೆ ಅನುಕೂಲವಾಗತ್ತೆ, ಲವ್ ಜಿಹಾದ್ಗೂ ಕಡಿವಾಣ ಹಾಕಬಹುದು ಎನ್ನುವಂತಹ ಉದ್ದೇಶದಿಂದ ಈ ತಿದ್ದುಪಡಿಯನ್ನ ತಂದಿದ್ದಾರೆ ಯೋಗಿ ಆದಿತ್ಯನಾಥ್ ರವರು. ಇನ್ನು ಅಪ್ರಾಪ್ತರು, ಮಹಿಳೆಯರು ಹಾಗೆ ಮಾನಸಿಕ ಅಸ್ವಸ್ಥರು ಸೇರಿದಂತೆ SC ST ಸಮುದಾಯದವರನ್ನ ಅಕ್ರಮವಾಗಿ ಏನು ಮತಾಂತರಗೊಳಿಸ್ತಾರೆ, ಇದಕ್ಕೆ ಕಡಿವಾಣ ಹಾಕೋದಕ್ಕಾಗಿ ಈ ತಿದ್ದುಪಡಿಯನ್ನ ಇನ್ನಷ್ಟು ಬಿಗಿಗೊಳಿಸಿದ್ದಾರೆ ಯೋಗಿ ಆದಿತ್ಯನಾಥ್ ರವರು. ಒಂದು ವೇಳೆ ಮತಾಂತರಿಗಳು ವಿದೇಶಿ ದೇಣಿಗೆಯನ್ನ ಈ ಮತಾಂತರಕ್ಕೋಸ್ಕರ ಸ್ವೀಕಾರ ಮಾಡಿದ್ರೆ, ಅವರು ಅಂಥವ್ರು ಯಾರಾದ್ರೂ ಸಿಕ್ಕಿ ಬಿದ್ರೆ ಅವರಿಗೆ 7 ವರ್ಷದಿಂದ 14 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಅಷ್ಟೇ ಅಲ್ಲ, ಅವರಿಗೆ 10 ಲಕ್ಷ ರೂಪಾಯಿವರೆಗೂ ಕೂಡ ದಂಡವನ್ನ ವಿಧಿಸಲಾಗುತ್ತೆ ಎನ್ನುವಂತಹ ಅಂಶವನ್ನ ಹೇಳುತ್ತೆ ಈ ಹೊಸದಾಗಿ ತಂದಿರುವಂತಹ ತಿದ್ದುಪಡಿಯಾದ ಕಾನೂನು. ಇನ್ನು ಯೋಗಿ ಆದಿತ್ಯನಾಥ್ ರವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು ಎನ್ನುವಂತಹ ಸರ್ಕಸ್ಸು ಉತ್ತರ ಪ್ರದೇಶ ರಾಜಕಾರಣದಲ್ಲಿ ಸಾಕಷ್ಟು ನಡೀತಾ ಇದೆ. ಹೀಗಿರುವಾಗ ಉತ್ತರ ಪ್ರದೇಶದಲ್ಲಿ ಇಂತಹ ಕಠಿಣವಾದ ಕಾನೂನನ್ನ ಜಾರಿಗೊಳಿಸುವ ಮೂಲಕ ಯೋಗಿ ಆದಿತ್ಯನಾಥ್ ರವರು ತಮ್ಮ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಎದುರಾಗಲಿರುವಂತಹ ವಿಧಾನಸಭೆ ಉಪಚುನಾವಣೆ, ಅಂದ್ರೆ 10 ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯುತ್ತೆ ಉತ್ತರ ಪ್ರದೇಶದಲ್ಲಿ. ಆ ಟೈಮ್ನಲ್ಲಿ ಈ ತಿದ್ದುಪಡಿ ಏನು ತಂದಿದ್ದಾರೆ ಧರ್ಮ ರಕ್ಷಣೆಯ ಸಲುವಾಗಿ, ಇದು ಹಿಂದೂ ಮತಗಳ ಧ್ರುವೀಕರಣಕ್ಕೆ ಕೂಡ ಯೋಗಿ ಆದಿತ್ಯನಾಥ್ ರವರು ಹಾಗೆ ಬಿಜೆಪಿಗೆ ಅನುಕೂಲವಾಗಬಹುದು.